Dear brothers and sisters, it's a joy to meet you in this program.
ಪ್ರಿಯ ಸಹೋದರ ಸಹೋದರಿಯರೇ, ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಸಂಧಿಸುವುದು ಸಂತೋಷವಾಗುತ್ತಿದೆ.
Today, according to Psalm 115 and 14, the Bible says, may the Lord give you increase, both you and your children.
ಇಂದು ಕೀರ್ತನೆ 115:14ನೇ ವಾಕ್ಯದ ಪ್ರಕಾರ ಕರ್ತನು ಈ ರೀತಿಯಾಗಿ ಹೇಳುತ್ತಾನೆ, ಯೆಹೋವನು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಅಭಿವೃದ್ಧಿಪಡಿಸಲಿ ಎಂದು ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
God's blessings gives us an increase.
ದೇವರ ಆಶೀರ್ವಾದ ನಮಗೆ ಅಭಿವೃದ್ಧಿಯನ್ನು ಕೊಡುತ್ತದೆ.
When God thinks about us, we get an increase from God.
ದೇವರು ನಮ್ಮ ವಿಷಯದಲ್ಲಿ ಯೋಚಿಸುವಾಗ ನಾವು ದೇವರಿಂದ ಹೆಚ್ಚಿಸುವಿಕೆಯನ್ನು ಹೊಂದುತ್ತೇವೆ.
As in Psalm 45, the psalmist says, many, Lord my God, are the wonders you have done, the things you planned for us.
ಕೀರ್ತನೆ 45ರಲ್ಲಿ ಕೀರ್ತನೆಗಾರನು ಹೇಳುತ್ತಾನೆ, ನಮ್ಮ ಹಿತಕ್ಕಾಗಿ ನೀನು ಮಾಡಿದ ಆಲೋಚನೆಗಳು, ಅದ್ಭುತ ಕಾರ್ಯಗಳು ಎಷ್ಟೋ ವಿಶೇಷವಾಗಿವೆ.
None can compare with you.
ನಿನಗೆ ಸಮಾನರು ಯಾರೂ ಇಲ್ಲ.
Were I to speak and tell of your deeds, they would be too many to declare.
ಅವುಗಳನ್ನು ವಿವರಿಸಿ ಹೇಳೋಣವೆಂದರೆ ಅವು ಅಸಾಧ್ಯವೂ ಅಸಂಖ್ಯವಾಗಿವೆ.
God blessed David so much.
ದೇವರು ದಾವೀದನನ್ನು ಬಹಳಷ್ಟು ಆಶೀರ್ವದಿಸಿದರು.
That's why he said, Lord, I'm poor and needy, but still you're thinking about me.
ಅದಕ್ಕಾಗಿ ಅವನು ಹೇಳುತ್ತಾನೆ, ನಾನು ಬಡವನು ದೀನನಾಗಿದ್ದರೂ ನನ್ನ ಕುರಿತು ನೀನು ಯೋಚಿಸುತ್ತೀ ಎಂದು ಹೇಳುತ್ತಾನೆ.
Yes, when God thinks about us, we get an increase.
ಹೌದು, ದೇವರು ನಮ್ಮ ಕುರಿತು ಯೋಚಿಸುವಾಗ ನಾವು ಹೆಚ್ಚಿಸುವಿಕೆಯನ್ನು ಹೊಂದುತ್ತೇವೆ.
Don't ever say that I am shrinking.
ನಾನು ಬೀಳುತ್ತಿದ್ದೇನೆ ಎಂದು ಎಂದಿಗೂ ನೀವು ಹೇಳಬೇಡಿರಿ.
God is at work in your background.
ನಿಮ್ಮ ಹಿನ್ನೆಲೆಯಲ್ಲಿ ದೇವರು ಕಾರ್ಯ ಮಾಡುತ್ತಿದ್ದಾರೆ.
He has a beautiful plan in your life.
ನಿಮ್ಮ ಜೀವಿತದಲ್ಲಿ ಆತನು ಸುಂದರವಾದ ಯೋಜನೆಯನ್ನು ಇಟ್ಟಿದ್ದಾನೆ.
Smallness is not God's plan for you.
ಚಿಕ್ಕದಾಗಿರುವುದು ಅದು ನಿಮಗಾಗಿಟ್ಟಿರುವ ದೇವರ ಯೋಜನೆಯಲ್ಲ.
God says in Isaiah 51:2,
ಯೆಶಾಯ 51:2ರಲ್ಲಿ ದೇವರು ಈ ರೀತಿಯಾಗಿ ಹೇಳುತ್ತಾರೆ,
you, my children, think about Abraham, your ancestor, and Sarah, who gave birth to your nation.
ನನ್ನ ಮಕ್ಕಳಾದ ನೀವು ನಿಮ್ಮ ಪಿತೃವಾದ ಅಬ್ರಹಾಮನನ್ನು ಒಂದು ಅವನ ಮೂಲಕ ದೇಶವನ್ನು ನಾನು ಸ್ಥಾಪಿಸಿದ್ದನ್ನು ನೋಡಿರಿ ಎಂದು ಹೇಳುತ್ತಾನೆ.
Abraham was only one man when I called him.
ಅಬ್ರಹಾಮನು ಅವನನ್ನು ಕರೆದಾಗ ಒಬ್ಬನೇ ಇದ್ದನು.
But when I blessed him, he became a great nation.
ನಾನು ಅವನನ್ನು ಆಶೀರ್ವದಿಸಿದಾಗ ಅವನು ದೊಡ್ಡ ಜನಾಂಗವಾದನು.
Why did God bless Abraham?
ಯಾಕೆ ದೇವರು ಅಬ್ರಹಾಮನನ್ನು ಆಶೀರ್ವದಿಸಿದರು?
To build his kingdom on earth.
ಈ ಭೂಮಿಯಲ್ಲಿ ಆತನ ರಾಜ್ಯ ಸ್ಥಾಪನೆ ಮಾಡುವುದಕ್ಕಾಗಿ.
That's why the Lord wants to bless you and me.
ಅದಕ್ಕಾಗಿಯೇ ನಿಮ್ಮನ್ನು ನನ್ನನ್ನು ದೇವರು ಆಶೀರ್ವಾದ ಮಾಡಲು ಬಯಸುತ್ತಾರೆ.
When we see in Genesis 22 from 16 to 18,
ಆದಿಕಾಂಡ 22:16-18 ವಾಕ್ಯದಲ್ಲಿ ನಾವು ನೋಡುವಾಗ,
when God blessed Abraham, he said, "In thy seed shall all the nations of the earth be blessed."
ನಿನ್ನ ಸಂತತಿಯ ಮೂಲಕ ಭೂಮಿಯ ಎಲ್ಲ ಜನಾಂಗಗಳಿಗೂ ಆಶೀರ್ವಾದ ಉಂಟಾಗುವುದು ಎಂದು ಹೇಳಿದನು.
God not only blesses us, but our children too.
ನಮ್ಮನ್ನು ಮಾತ್ರವಲ್ಲ, ನಮ್ಮ ಮಕ್ಕಳನ್ನು ಕೂಡ ದೇವರು ಆಶೀರ್ವಾದ ಮಾಡುವರು.
Why?
ಯಾಕೆ?
For us to bless others.
ನಾವು ಬೇರೆಯವರಿಗೆ ಆಶೀರ್ವಾದ ಮಾಡಲು,
We need to share the blessing to others.
ಬೇರೆಯವರಿಗೆ ನಮ್ಮ ಆಶೀರ್ವಾದ ನಾವು ಹಂಚಬೇಕು.
God will not only bless you and your children, but all those who are connected to you
ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಮಾತ್ರವಲ್ಲ, ನಿಮಗೆ ಸಂಬಂಧಪಟ್ಟವರೆಲ್ಲರನ್ನೂ ಆತನು ಆಶೀರ್ವದಿಸುವನು.
and everything concerning you.
ನಿಮ್ಮ ಕುರಿತಾಗಿರುವ ಎಲ್ಲವನ್ನು ಆಶೀರ್ವಾದ ಮಾಡುವನು.
In 2 Samuel 6:11, the Bible says,
2 Samuel 6:11 ಸತ್ಯವೇದವು ಈ ರೀತಿಯಾಗಿ ಹೇಳುತ್ತದೆ,
the Lord blessed Obed-Edom and all his household.
ದೇವರು ಓಬೇದ್ ಎದೋಮನನ್ನು ಮತ್ತು ಅವನ ಮನೆಯವರನ್ನು ಆಶೀರ್ವದಿಸಿದನು.
It's so important to keep God's word in our house.
ನಮ್ಮ ಮನೆಯಲ್ಲಿ ದೇವರ ವಾಕ್ಯ ಇಟ್ಟುಕೊಂಡಿರುವುದು ಅದು ಬಹಳ ಮಹತ್ವದ ವಿಷಯವಾಗಿದೆ.
Not only in our house, but in our children's heart.
ನಮ್ಮ ಮನೆಯಲ್ಲಿ ಮಾತ್ರವಲ್ಲ, ನಮ್ಮ ಮಕ್ಕಳ ಹೃದಯದಲ್ಲಿರಬೇಕು.
When God's word is within you, the Lord blesses everything concerning you.
ದೇವರ ವಾಕ್ಯ ನಿಮ್ಮಲ್ಲಿರುವಾಗ ನಿಮ್ಮ ಕುರಿತಾಗಿರುವ ಎಲ್ಲವನ್ನು ದೇವರು ಆಶೀರ್ವದಿಸುವನು.
I decree God's increase, progress, fruitfulness, and expansion on every one of your lives.
ನಿಮ್ಮ ಪ್ರತಿಯೊಬ್ಬರ ಜೀವಿತದ ಮೇಲೆ ದೇವರ ಹೆಚ್ಚಿಸುವಿಕೆ, ಅಭಿವೃದ್ಧಿ, ಫಲವತ್ತತೆ ಮತ್ತು ವಿಸ್ತಾರ ಘೋಷಣೆ ಮಾಡುತ್ತೇನೆ.
May the Lord increase you and your children
ಕರ್ತನು ನಿಮ್ಮನ್ನು ಮತ್ತು ನಿಮ್ಮ ಮಕ್ಕಳನ್ನು ಅಭಿವೃದ್ಧಿಪಡಿಸಲಿ
and all your household
ಮತ್ತು ನಿಮ್ಮ ಮನೆಯವರೆಲ್ಲರನ್ನು
and everything concerning you.
ನಿಮ್ಮ ಕುರಿತಾಗಿರುವ ಪ್ರತಿ ಒಂದನ್ನು ಅಭಿವೃದ್ಧಿಪಡಿಸಲಿ.
Father, let your word come true in every one of their lives, Lord.
ಕರ್ತನೇ, ನಿಮ್ಮ ಪ್ರತಿಯೊಂದು ಮಾತು ಪ್ರತಿಯೊಬ್ಬರ ಜೀವಿತದಲ್ಲಿ ನೆರವೇರಲಿ.
From now on, Let your increase come upon your people.
ಇಂದಿನಿಂದ ನಿನ್ನ ಜನರ ಮೇಲೆ ನಿನ್ನ ಅಭಿವೃದ್ಧಿ ಇಳಿದು ಬರಲಿ.
As your children are having you as the center of their lives.
ನಿನ್ನ ಮಕ್ಕಳು ಅವರ ಜೀವಿತದಲ್ಲಿ ನಿನ್ನನ್ನೇ ಕೇಂದ್ರ ಸ್ಥಾನವಾಗಿ ಇಟ್ಟುಕೊಂಡಿರುವಾಗ,
Just like Abraham, just like Obed-Edom, let the blessings increase and overflow.
ಅಬ್ರಹಾಮನು ಮತ್ತು ಓಬೇದೆದೋಮನ ಹಾಗೆ ಆಶೀರ್ವಾದಗಳು ಉಕ್ಕಿ ಹರಿಯಲಿ,
Let it multiply.
ಅದು ಹೆಚ್ಚಿಸಲ್ಪಡಲಿ.
Let your blessing multiply in their lives.
ಅವರ ಜೀವಿತದಲ್ಲಿ ನಿನ್ನ ಆಶೀರ್ವಾದಗಳು ಹೆಚ್ಚಾಗಲಿ.
Let their children be blessed.
ಅವರ ಮಕ್ಕಳು ಆಶೀರ್ವದಿಸಲ್ಪಡಲಿ.
Let their descendants be blessed.
ಅವರ ಸಂತತಿ ಆಶೀರ್ವಾದ ಹೊಂದಲಿ.
Let the people of the earth be blessed through your children, Lord.
ನಿನ್ನ ಮಕ್ಕಳ ಮೂಲಕ ಭೂಮಿಯ ಎಲ್ಲ ಜನರು ಆಶೀರ್ವಾದಿಸಲ್ಪಡಲಿ.
They may be saying, I am blessed, but what about my household?
ನಾನು ಆಶೀರ್ವಾದ ಹೊಂದಿದ್ದೇನೆ, ಆದರೆ ನನ್ನ ಮನೆಯವರ ಕುರಿತು ಏನು ಎಂದವರು ಕೇಳುತ್ತಿರಬಹುದು.
Whomever are praying for their family members, Father, stretch out your mighty hand upon them and bless them, O God.
ಯಾವಾಗೆಲ್ಲ ಅವರ ಕುಟುಂಬ ಸದಸ್ಯರಿಗಾಗಿ ಅವರು ಪ್ರಾರ್ಥಿಸುತ್ತಾ ಇದ್ದಾರೋ, ನಿನ್ನ ಬಲವುಳ್ಳ ಹಸ್ತ ಅವರ ಮೇಲೆ ಚಾಚು ಕರ್ತನೆ.
Let salvation come into every home.
ಪ್ರತಿ ಮನೆಯಲ್ಲಿ ರಕ್ಷಣೆ ಒದಗಿ ಬರಲಿ.
Enlarge their borders.
ಅವರ ಪ್ರಾಂತ್ಯಗಳನ್ನು ವಿಸ್ತರಿಸು.
Let them become fruitful, O God.
ದೇವರೇ, ಅವರು ಫಲಭರಿತರಾಗಲಿ
Let them multiply.
ಮತ್ತು ಅವರು ಹೆಚ್ಚಿಸಲ್ಪಡಲಿ.
Let every lacking in their lives be gone in Jesus' name.
ಅವರ ಜೀವಿತದಲ್ಲಿರುವ ಎಲ್ಲ ಕೊರತೆಗಳು ಯೇಸುವಿನ ನಾಮದಲ್ಲಿ ಹೊರಟು ಹೋಗಲಿ.
Lord, increase every blessing upon your children.
ನಿನ್ನ ಮಕ್ಕಳ ಮೇಲೆ ಪ್ರತಿ ಆಶೀರ್ವಾದ ನೀನು ವಿಸ್ತಾರ ಮಾಡು ತಂದೆಯೇ.
Make them strong financially.
ಆರ್ಥಿಕವಾಗಿ ಅವರನ್ನು ಬಲಗೊಳಿಸು.
Lord, strengthen their body too.
ಕರ್ತನೇ, ಅವರ ದೇಹವನ್ನು ಕೂಡ ಬಲಪಡಿಸು.
No lacking anymore.
ಇನ್ನು ಮುಂದೆ ಯಾವ ಕೊರತೆ ಇರದಿರಲಿ.
The devil may try to put them down,
ಸೈತಾನನು ಕೆಳಗೆ ಹಾಕುವುದಕ್ಕೆ ಪ್ರಯತ್ನ ಮಾಡಬಹುದು.
but then let your hand come upon them today, O God.
ಇಂದೇ ನಿನ್ನ ಹಸ್ತ ಅವರ ಮೇಲೆ ಬರಲಿ ಕರ್ತನೆ.
Increase their wisdom.
ಅವರ ಜ್ಞಾನ ಹೆಚ್ಚಿಸು,
Increase their strength.
ಅವರ ಬಲ ಹೆಚ್ಚಿಸು.
Increase the revelations and insights, Lord.
ಕರ್ತನೆ, ಪ್ರಕಟಣೆ ಮತ್ತು ಜ್ಞಾನ ಅವರಿಗೆ ಹೆಚ್ಚಾಗಲಿ.
Lift your people to greater heights.
ಉನ್ನತ ಸ್ಥಾನಕ್ಕೆ ನಿನ್ನ ಜನರನ್ನು ಮೇಲೆತ್ತು.
You be their shield and lifter of their heads, O God.
ಕರ್ತನೆ, ನೀನೇ ಅವರ ಗುರಾಣಿಯಾಗಿದ್ದು ಅವರ ತಲೆ ಎತ್ತುವವನೂ ಆಗಿರು.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friends.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Dear friends, today we are celebrating 18th anniversary of Family Blessing Plan.
ಪ್ರಿಯ ಸ್ನೇಹಿತರೆ, ಕುಟುಂಬ ಆಶೀರ್ವಾದ ಯೋಜನೆಯ 18ನೇ ವಾರ್ಷಿಕೋತ್ಸವ ಇಂದು ನಾವು ಆಚರಿಸುತ್ತಿದ್ದೇವೆ.
God has blessed millions of families through this plan.
ಈ ಯೋಜನೆ ಮೂಲಕ ದೇವರು ಲಕ್ಷಾಂತರ ಕುಟುಂಬಗಳನ್ನು ಆಶೀರ್ವದಿಸಿದ್ದಾರೆ.
The Lord turned their life upside down.
ದೇವರು ಅವರ ಜೀವಿತಗಳನ್ನು ಬದಲಾಯಿಸಿದರು.
If you would like to join this plan, gladly enroll your families in this plan.
ನೀವು ಈ ಯೋಜನೆಯಲ್ಲಿ ಪಾಲ್ಗೊಳ್ಳುವುದಾದರೆ ಸಂತೋಷವಾಗಿ ನಿಮ್ಮ ಕುಟುಂಬ ಇದರಲ್ಲಿ ಸೇರಿಸಿರಿ.
If you also would like to join in this plan, you're most welcome.
ನೀವು ಕೂಡ ಯೋಜನೆಯಲ್ಲಿ ಬರುವುದಾದರೆ ನಿಮಗೆ ಬಹಳ ಸ್ವಾಗತಿಸುತ್ತೇವೆ.
May God's increase be upon you and your children.
ನಿಮ್ಮ ಮೇಲೆ ಮತ್ತು ನಿಮ್ಮ ಮಕ್ಕಳ ಮೇಲೆ ದೇವರ ಅಭಿವೃದ್ಧಿ ಉಂಟಾಗಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.